ಬೇಲೂರು ತಾಲೂಕಿನ ಹಳೆಬೀಡು ಹೋಬಳಿ ಕೆಂಪಗೌಡನಹಳ್ಳಿ ಗ್ರಾಮಕ್ಕೆ ರಸ್ತೆ ಕಲ್ಪಿಸುವ ಉದ್ದೇಶ ಸರಿಯಾದರೂ ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ ಹಾಗೂ ರೈತರಿಗೆ ನೋಟಿಸ್ ನೀಡದೆ ರಸ್ತೆಯ ಅಳತೆ ಮಾಡದೆ ರಸ್ತೆ ನಿರ್ಮಾಣ ಮಾಡ್ತಾ ಇದ್ದು, ರಸ್ತೆ ನಿರ್ಮಾಣ ಸಂದರ್ಭದಲ್ಲಿ ಅಧಿಕಾರಿಗಳು, ಎಂಜಿನಿಯರ್ ಹಾಗೂ ಜನಪ್ರತಿನಿಧಿಗಳು ಇಲ್ಲದೆ ಏಕಾಏಕಿ ರಸ್ತೆ ನಿರ್ಮಾಣಕ್ಕೆ ಮುಂದಾಗಿರುವುದರಿಂದ ಬೆಳೆ ಕಳೆದುಕೊಂಡಿರುವ ರೈತರು ಕಂಗಾಲಾಗಿದ್ದಾರೆ. ಚಿಕ್ಕಬ್ಯಾಡಗಿರಿ ಗ್ರಾಮದ ನಿಂಗೇಗೌಡ ಎಂಬುವರಿಗೆ ಕೆಂಪಗೌಡನಹಳ್ಳಿ ಸರ್ವೆ ನಂಬರ್ ಅರವತ್ನಾಲ್ಕು ಬಾರ್ ಎರಡು ಹಾಗೂ ಅರವತ್ನಾಲ್ಕು ಬಾರ್ ಮೂರರಲ್ಲಿ ಜಮೀನನ್ನ ಸರ್ಕಾರ ಮಂಜೂರು ಮಾಡಿದ್ದು, ಈ ಗ್ರಾಮಕ್ಕೆ ಈಗಾಗಲೇ ಹದಿನಾರು ಅಡಿ ಮುಖ್ಯ ರಸ್ತೆ ಹೊಂದಿಕೊಂಡಂತೆ ರಸ್ತೆ ಇದ್ದು, ಇತ್ತೀಚೆಗೆ ಅದನ್ನ ಸರ್ಕಾರದಿಂದ ಅನುದಾನ ಬಂದಿದ್ದು, ರಸ್ತೆ ಅಭಿವೃದ್ಧಿ ಹೆಸರಿನಲ್ಲಿ ರೈತ ಬೆಳೆದಂತಹ ಬಾಳೆ, ಅಡಿಕೆ ಹಾಗೂ ಇದಕ್ಕೆ ನೀರಾಯಿಸುವ ಪೈಪ್ಲೈನ್ಗಳನ್ನು ಸಂಪೂರ್ಣವಾಗಿ ನಾಶಪಡಿಸಿದ್ದು, ನಮಗೆ ಜೀವನಕ್ಕೆ ಆಧಾರವಾಗಿದ್ದ ಬೆಳೆ ಸಂಪೂರ್ಣ ನೆಲಕಚ್ಚಿದೆ ಅಂತ ರೈತ ಕುಟುಂಬದವರು ಕಣ್ಣೀರು ಹಾಕಿದ್ದಾರೆ. ಅವರ ಪುತ್ರ ಮಂಜುನಾಥ್ ಮಾತನಾಡಿ, ಯಗಚಿ ಜಲಾಶಯಕ್ಕೆ ಭೂಮಿ ಬಿಟ್ಟು ಇಲ್ಲಿ ಬಂದು ನೆಲೆಸಿದ್ದೇವೆ. ಇಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ತೊಂದರೆ ನೀಡ್ತಾ ಇದ್ದಾರೆ. ನಮ್ಮ ಜೀವನಕ್ಕೆ ನಮಗಿರುವ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ಆದರೆ ಇಲ್ಲಿ ಕೆಲವರು ರಸ್ತೆ ಅಭಿವೃದ್ಧಿ ಹೆಸರಲ್ಲಿ ನಮ್ಮ ಜಮೀನನ್ನ ಸಂಪೂರ್ಣ ಅಗೆದು ನಾಶ ಮಾಡಿ ಬೆಳೆದಂತಹ ಬೆಳೆಯನ್ನ ಸಹ ನಾಶ ಮಾಡಿದ್ದು, ಕೇಳಲು ಹೋದರೆ ನಮ್ಮ ತಾಯಿ ಹಾಗೂ ತಂದೆ ಮೇಲೆ ಹಲ್ಲೆ ಮಾಡಿದ್ದಾರೆ. ಈಗಾಗಲೇ ನಾವು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರೂ ನಮಗೆ ಯಾವುದೇ ರೀತಿಯಾದಂತಹ ನ್ಯಾಯ ಸಿಗ್ತಿಲ್ಲ. ದಯಮಾಡಿ ನಮ್ಮ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದ್ದಾರೆ.
ಚಿಕ್ಕಪೇಡಿಗೆರೆ ಯಗಚಿ ಮುಳುಗಡೆ ರೈತ ನಾನು. ನಮಗಲ್ಲಿ ಮುಳುಗಡೆ ಆಗಿದ್ದ ಜಮೀನಿಗೆ ಇಲ್ಲಿ ಬದಲಿ ಜಮೀನು ಕೊಟ್ಟರು. ಬದ್ ಸರ್ವೆ ನಂಬರ್ ಅರವತ್ನಾಲ್ಕು, ಅರವತ್ನಾಲ್ಕು ಬಾರ್ ಎರಡು, ಅರವತ್ನಾಲ್ಕು ಮೂರು ಮೂರು ಎರಡೂ ನಮ್ಮ ತಾಯಿದು ನಮ್ಮದು ಸರ್ಟಿಫಿಕೇಟಲ್ಲಿ ನಮಗಿಲ್ಲಿ ಜಮೀನು ಕೊಟ್ಟರು.
ಸರ್ವೆ ನಂಬರ್
ನಾವಿಲ್ಲಿ ಬಂದು ಇಪ್ಪತ್ತೈದು ವರ್ಷ ಆಯಿತು. ಇಪ್ಪತ್ತೈದು ವರ್ಷ ಆದರೂ ಊರಿನವ್ರದ್ದು ಭಯಂಕರ ಕಿರಿಕು, ನಮಗೆ ಹೊಡಿಯೋಕ್ಕೆ ಬರೋದು, ಇದು ಮಾಡೋದು, ಗಲಾಟೆ ಮಾಡೋದು ಎಲ್ಲ ಮಾಡಿದರು. ಈಗ ರೋಡ್ ಕೆಲಸ ಆಗ್ತಾಯಿತ್ತು. ರೋಡ್ ಕೆಲಸಕ್ಕೆ ಬಂದುಬಿಟ್ಟು ನಾ ಯಾರು ಕಾಂಟ್ರಾಕ್ಟ್ರು ಗೊತ್ತಿಲ್ಲ, ಇಂಜಿನಿಯರು ಗೊತ್ತಿಲ್ಲ, ಬಂದಿದ್ದೆ ನೈಟೆಲ್ಲ ಇಟಾಚಿ ರೈತರ ಕೈಲಿ ಕೊಟ್ಬಿಟ್ಟು ಇಟಾಚಿನ ಎಲ್ಲ ಬಂದುಬಿಟ್ಟು ಎಲ್ಲ ರೋಡ್ನೆಲ್ಲ ಎಳೆದು ಪೈಪ್ ಎಲ್ಲ ಕಿತ್ತಾಕಿ ನಂದು ಡ್ರಿಪ್ ಪೈಪು, ಇನ್ನೂರು ಬಾಳೆ ಗಿಡ ಪೈಪ್ಗಳು ಎಲ್ಲ ಇದು ಮಾಡಿ ಕೇಳೋ ಹೊತ್ತಿಗೆ ನನಗೆ, ನನ್ನ ಮಕ್ಕಳಿಗೆ, ನನ್ನ ಹೆಂಡತಿ ಎಲ್ಲರಿಗೂ ಹೊಡೆದ್ಬಿಟ್ಟು ನಮಗೆ ಇದು ಮಾಡಿದರು. ಎಲ್ಲ ಕೊಲೆನೇ ಮಾಡಿಬಿಡೋರು.
ಇದು ಪೆಟ್ರೋಲ್ಗೆ ಬೆಂಕಿ ಹಚ್ಚುತ್ತಿ ಕಣೋ ಅಂತ ಹೇಳ್ತಾರೆ. ಪೆಟ್ರೋಲ್ಗೆ ಬೆಂಕಿ ಹಚ್ಚುತ್ತಿ ಕರ್ಕೊಬರಕ ಯಾರನ್ನು ಕರ್ಕೊಬರ್ತೀಯ ಅಂತ ಹೇಳ್ತಾರೆ.
ಯಾರು ಈಗ ಅದು ರೋಡಿಗೆ ನೀವೇನು
ಕೆಲಸ ಮಾಡಿ ಈಗಲೇ ಹದಿನೈದು ದಿವಸ ಆಯಿತು.
ನಾನು ಹೇಳ್ದೆ, ಇಟಾಚಿ ತಂಗ ಕೆಲಸ ಮಾಡ್ತಾಯಿದ್ದಲ್ಲಪ್ಪ, ದನ ತಿಂದ ನಮ್ಮ ಮಾಮೂಲಿ ಏನಿತ್ತು ಕಾಲುವೆ ಅವತ್ತಿಂದ ಹಳೇದು ನಾವು ಬಂದಿದ್ರಿಂದನೂ ಅದನ್ನು ಕ್ಲೀನ್ ಮಾಡ್ಕೊಂಡು ಹೋಗಿ ನಾವೊಂದು ಕಡ್ಡಿ ಒಂದು ಕಸ ಬಿಟ್ಟರೆ ಅಷ್ಟು ನೀಟಾಗಿ ಇಟ್ಕೊಂಡಿದ್ದು ಸರ್ ನಾವು. ಇಡೀ ದನ ಎರಡು ತಿಂಗಳು ಮೇವು ತಿನ್ನವು ಅಂತ ನೇಪಿಯರೆಲ್ಲ ಕಿತ್ತಾಕಿ ದೌರ್ಜನ್ಯ ಮಾಡ್ಕೊಂಡು ಹೊಡೆದಾಡಿ ನಮಗೆ ನಮಗೆಲ್ಲ ಹೊಡೆದು ಈ ಕೆಲಸ ಮಾಡಿದ್ರೆ ಸರಿನಾ? ಎಲ್ಲ ಗೊನೆ ಈಚೆ ನುಗ್ಗುತ್ತಾ ಇತ್ತು ಬಾಳೆ ಗಿಡ. ಆ ಕೆಲಸ ಮಾಡಿ ಪೈಪ್ಲೈನ್ ಮಾಡಿ ಹದಿನಾರು ವರ್ಷ ಆ ಪೈಪ್ಲೈನ್ ಕಿತ್ತಾಕಿದ್ರಿ.
ಈ ಸರ್ಕಾರ.
ರೋಡ್ ಕೆಲಸ ಸ್ಟಾರ್ಟ್ ಮಾಡೋಲ್ಲ ಹದಿನೇಳನೇ ತಾರೀಕು ಸರ್, ಹದಿನೇಳನೇ ತಾರೀಕು ರೋಡ್ ಕೆಲಸ ಮಾಡೋದು ನಾವು ನಿಲ್ಲಿಸಿದ್ವಿ ಸರ್. ಮಾಡಬೇಡಿ, ನಮ್ಮದು ರೋಡು ಕಿರಿಕ್ ಮಾಡಿದ್ದೀರ, ಫಸ್ಟ್ ಫಸ್ಟೆಲ್ಲ ಕಿರಿಕಾಗಿದೆ, ನಿಲ್ಲಿಸಿ ಫಸ್ಟು. ಕಂಟ್ರಾಕ್ಟ್ದಾರ್ ಯಾರು, ಇಂಜಿನಿಯರ್ ಯಾರು, ಸ್ಪಾಟಿಗೆ ಬರಲಿ, ಎಷ್ಟು ಅಳತೆ ಮಾಡಿದ್ದಾರೆ, ರೋಡು ಎಷ್ಟು ಶಾಂಕ್ಷನ್ ಆಗಿದೆ ಅನ್ನೋದನ್ನು ಫಸ್ಟು ನಮಗೆ ತೋರಿಸ್ಬಿಟ್ಟು ಮಾಡ್ಕೊಂಡು ಹೋಗಿ. ನೀವು ಮೇಲ್ಗಡೆ ಒಂಥರ ರೋಡ್ ಮಾಡಿ, ನಮ್ಮ ಜಾಗದಲ್ಲಿ ಒಂಥರ ರೋಡ್ ಮಾಡಿದ್ದೀರಾ, ಮೇಲ್ಗಡೆ ಏನಿದೆ ಅದೇ ರೋಡು ಮಾಡ್ಕೊಂಬಂದಿದ್ದೀರ, ನಮ್ಮ ಜಾಗದಲ್ಲಿ ಯಾಕೆ ಇಷ್ಟು ಅಗಲ ಮಾಡಿದ್ದೀರ ಅಂತ ಕೇಳೋಕೆ ಹೋಗಿದ್ದಕ್ಕೆ ಅವರು ಇಲ್ಲ ನಮ್ಗೆ ಅಷ್ಟೇ ಆಗಿರೋ ಐವತ್ತಡಿ ಶಾಂಕ್ಷನ್ ಆಗಿದೆ ಹಾಗೆ ಹೇಗೆ ಅಂತ ಊರವರೆಲ್ಲ ಫುಲ್ಲು ಕಿರಿಕ್ ಮಾಡಿದ್ರು. ಕೇಳೋಕೆ ಹೋದಾಗ ನಮ್ಮ ಅಪ್ಪಾಜಿಗೆ ಎ ಡಬ್ಲ್ಯೂ ಆಫೀಸಲ್ಲಿ ಅದು ದಾಖಲಾತಿ ತೊಗೊಬಂದಿದ್ರು, ರೋಡಿಂದು ಇಷ್ಟಾಗಿದೆ ಶಾಂಕ್ಷನ್ ಅಂತೇಳಿ ತೊಗೊಂಡು ಅದನ್ನು ತೋರ್ಸೋದು, ಅದನ್ನು ಕೂಡ ಅರ್ಧ ಹಾಕಿ ನಮಗೆಲ್ಲ ಒಡೆದು ಎಲ್ಲ ಮನೆ ಬಾಗಿಲಿಗೆಲ್ಲ ಬಂದು ಒಡೆದು ಬಾಯಿಗೆ ಬಂದಂಗೆಲ್ಲ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಆಡಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನೋ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನೋ ಕೊಡೋ, ಯಾವನು ಏನು ಮಾಡೋಕ್ಕಾಗಲ್ಲ ನಮ್ಮನ್ನು ಹಾಗೆ ಹೇಗೆ ಅಂತ ಅದು ಆಡಿರೋ ಮಾತುಗಳು ಪ್ರತಿಯೊಂದು ವೀಡಿಯೋ ಇದೆ ನಮ್ಮ ಹತ್ರ. ಅಷ್ಟು ದೌರ್ಜನ್ಯ, ಪೆಟ್ರೋಲ್ ಹಾಕ್ಸ್ಬಿಡ್ತೀವಿ, ಮನೆಗೆ ಹೊಡಿರೋ ಕಲ್ಲು ಹೊಡಿರೋ, ನೋಡೋಣ ಏನಾಗುತ್ತೆ, ಊರು ಬಿಟ್ಟು ಓಡಿಸ್ಬೇಕು, ನಾವು ಊರಿಂದ ಊರಿಗೆ ಬಂದು ನನ್ನ ಮಕ್ಕಳು ನಮ್ಮೂರಲ್ಲಿ ಹಾರಾಡ್ತಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಮಾತುಗಳು. ನಮಗೆ ತುಂಬ ಜೀವ ಭಯ ಇದೆ. ಪೆಟ್ರೋಲ್ ಹಾಕಿ ಸುಡ್ತೀನಿ ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ದಾರೆ. ಯಾಕೆಂದರೆ ನಾವು ಇರೋದು ನಾಲ್ಕು ಜನ ಇರೋದು, ಎಂಬತ್ತು ಮನೆ ಇಲ್ಲಿರೋದು. ಸೊ ನಮಗೆ ತುಂಬಾ ಭಯ ಇದೆ, ನಮಗೆ ರಕ್ಷಣೆ ಬೇಕು. ಹುಲ್ಲಳ್ಳಿ ಸುರೇಶ್ ಅವರು ನಮಗೆ ಇದಕ್ಕೆ ರಕ್ಷಣೆ ಕೊಡಬೇಕು. ಪೊಲೀಸ್ ಸ್ಟೇಷನಲ್ಲೂ ಅಷ್ಟೇ ನಮಗೆ ರಕ್ಷಣೆ ಬೇಕು. ತುಂಬ ಜೀವ ಭಯ ನಮಗಿದೆ. ಯಾವ ಟೈಮಲ್ಲಿ ಏನು ಮಾಡ್ತಾರೆ ಎಲ್ಲ ಹೊರಗೆ ಮನೆಯಿಂದ ಹೊರಗೆ ಬರೋಕ್ಕೆ ನಮಗೆ ತುಂಬ ಭಯ ಆಗ್ತಿದೆ. ಯಾವಾಗ ಯಾರು ಏನು ಮಾಡ್ತಾರೋ ಅಂತ ಗೊತ್ತಿಲ್ಲ. ಹೊರಗಡೆ ಹೋಗೋಕ್ಕಾಗಲಿ ಸುತ್ತಾಡೋಕ್ಕಾಗಲಿ ಎಲ್ಲೇ ಹೋದ್ರೂ ತುಂಬ ಭಯ ಇದೆ. ಯಾಕೆಂದರೆ ಅಪ್ಪಾಜಿ ಅಮ್ಮ ಇರ್ತಾರೆ, ಇಬ್ಬರೇ ವಯಸ್ಸಾದವ್ರು ಇರ್ತಾರೆ, ಅವ್ರನ್ನ ಬಿಟ್ಟು ಹೋಗೋಕ್ಕೂ ನಮಗೆ ಭಯ ಆಗ್ತಿದೆ. ಆ ಥರ ತುಂಬಾ ಅವರು ಆ ಥರ ಎದುರಿಸಿದ್ದಾರೆ ನಮಗೆ. ಸೊ ಅದಕ್ಕೆ ನಮಗೆ ರಕ್ಷಣೆ ಬೇಕು.
ವರದಿ ಗಣೇಶ್ ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.